ಸಂಘಟನಾತ್ಮಕವಾಗಿ ಮೈಸೂರಿನಲ್ಲಿ ಜೆ ಡಿ ಎಸ್ ಹೊಸ ತಂತ್ರವನ್ನು ರೂಪಿಸ್ತಾ ಇದೆ. ನಗರ ಪಾಲಿಕಾ ಮಾಜಿ ಸದಸ್ಯರು ಹಾಗೂ ಸಹಕಾರಿ ಕ್ಷೇತ್ರದಲ್ಲಿರುವಂತಹ ಎಸ್ ಪಿ ಮಂಜು ಅವರನ್ನ ನೂತನ ಅಧ್ಯಕ್ಷರಾಗಿ ರಾಷ್ಟ್ರೀಯ ಅಧ್ಯಕ್ಷ ಅಂತಹ ದೇವೇಗೌಡರು ನೇಮಕ ಮಾಡಿದ್ದಾರೆ. ಹೀಗಾಗಿ ಈ ವಿಚಾರವನ್ನು ಮಾತಾಡೋದಕ್ಕೆ ನಮ್ಮೊಟ್ಟಿಗೆ ಎಸ್ ಪಿ ಮಂಜು ಅವರಿದ್ದಾರೆ. ಬನ್ನಿ ಒಟ್ಟಿಗೆ ಮಾತಾಡೋಣ. ಸರ್ ನಮಸ್ತೆ. ಸರ್ ಸರ್ ಈಗಾಗಲೇ ಈಗ ನಿಮ್ಮನ್ನ ನೂತನವಾಗಿ ನಗರಾಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ, ಏನನ್ಸುತ್ತೆ ಸರ್?
ನಮಸ್ತೆ. ತುಂಬ ಖುಷಿಯಾಗುತ್ತೆ ಮತ್ತು ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಇವತ್ತು ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಾನೇನು ಯುವ ಜನತಾದಳ ಅಧ್ಯಕ್ಷನಾಗಿ ಈ ಪಕ್ಷದಲ್ಲಿ ಸಂಘಟನೆ ಮಾಡಿದೆ, ಅದನ್ನು ಸಹ ಗಮನಿಸಿ, ಇಲ್ಲ ಇವರು ಕೊಟ್ಟರೆ ಕೆಲಸವನ್ನು ಮಾಡ್ತಾರೆ. ಹಿಂದೆ ಹಲವಾರು ಅಧ್ಯಕ್ಷರುಗಳು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ, ಅಧ್ಯಕ್ಷರಾಗಿರೋಂಥವ್ರು. ಆ ನಿಟ್ಟಿನಲ್ಲಿ ನಾನು ಸಹ ಕೆಲಸವನ್ನು ಮಾಡ್ತೇನೆ. ಕುಮಾರಣ್ಣನವರ ಆದರ್ಶ, ಅವರು ಹೇಗೆ ಮುಖ್ಯಮಂತ್ರಿಯಾಗಿ ಕೆಲಸಗಳನ್ನು ಮಾಡಿದ್ರು ಅನ್ನೋದನ್ನು ನಾನು ಕಣ್ಣಾರ ಗಮ್ ನೋಡಿದ್ದೇನೆ. ಇಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ನಾಯಕರಾದಂಥ ದೇವೇಗೌಡರು ಅವರು ಏನು ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ಅವರ ಸೇವೆಯನ್ನು ಸಹ ನಾವು ನೋಡಿದ್ದೇವೆ, ಅವರ ಸ್ಫೂರ್ತಿ. ಮತ್ತು ಅದೇ ರೀತಿ ಬಂದಂಥ ನಿಖಿಲ್ ಕುಮಾರಸ್ವಾಮಿಯವರವರು ಈ ರಾಜ್ಯದ ಯುವ ನೇತಾರರಾಗಿ, ಯುವ ಅಧ್ಯಕ್ಷರಾಗಿ ಪಕ್ಷವನ್ನು ಸಂಘಟಿಸ್ಕೊಂಡು ಎಲ್ಲರನ್ನ ವಿಶ್ವಾಸ ತಗೊಂಡು ಹೋಗ್ತಾ ಇದ್ದಾರೆ. ಅದು ನಾನು ಸಹ ಗಮನಿಸ್ತಾ ಇದ್ದೇನೆ. ಅವರೆಲ್ಲ ಪ್ರೇರಣೆ. ಅದ್ರ ಜೊತೆಗೆ ನಮ್ಮ ಜಿಲ್ಲಾ ನಾಯಕರಾದಂಥ ಸಾರಾ ಮಹೇಶ್ ಅಣ್ಣನವರು, ಅವರು ಏನು ಮಂತ್ರಿ ಆಗಿದ್ದಾಗ ಕೊಡಗಿನಲ್ಲಿ ಯಾವ ರೀತಿ ಅವರು ಸೇವೆಗಳನ್ನು ಮಾಡಿದ್ರು, ಜನಗಳ ಜೊತೆ ಹೆಂಗೆ ಸ್ಪಂದನೆಯನ್ನು ಮಾಡಿದ್ರು, ಕೆ ಆರ್ ನಗರ ಜೊತೆ ಹೇಗೆ ಒಡನಾಟ ಇಟ್ಕೊಂಡಿದ್ದಾರೆ, ಎಲ್ಲವನ್ನೂ ಸಹ ನಾನು ಗಮನಿಸಿದ್ದೇನೆ. ಹಾಗೆ ಇವತ್ತು ಯುವ ನಾಯಕರಾಗಿ ನಮ್ಮ ಹರೀಶ್ ಗೌಡರು ಕೆ ಹುಣಸೂರು ಕ್ಷೇತ್ರದಲ್ಲಿ ಅವರು ಸಹ ಹೇಗೆ ಸಹಕಾರ ಕ್ಷೇತ್ರದಲ್ಲಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಹೇಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ವಿಧಾನ ಪರಿಷತ್ ಮಂಜೇಗೌಡರು ಇರ್ಬೋದು, ವಿವೇಕಾನಂದ ಇರ್ಬೋದು, ಮತ್ತು ಎಲ್ಲ ವಿವಿಧ ಪಿರಿಯಾಪಟ್ಟಣ ಮಾದೇವಣ್ಣವ್ರು ಇರ್ಬೋದು, ಅವ್ರನ್ನೆಲ್ಲ ಸಹ ನಾನು ನೋಡ್ಕೊಂಡು ಬಂದಿದ್ದೇನೆ. ಮತ್ತು ನಮ್ಮ ಮೈಸೂರು ನಗರಕ್ಕೆ ಬಂದಾಗ ಹಲವಾರು ನಾಯಕರು, ನಾನು ಬಸವೇಗೌಡರು ಹಿಂದೆ ಅಧ್ಯಕ್ಷ ಆದಾಗಲೂ ಸಹ ನಾನು ನೋಡ್ಕೊಂಡು ಬಂದಿದ್ದೀನಿ, ಅನಂತು ಅವರಿದ್ದರು, ಆ ನಿಟ್ಟಿನಲ್ಲಿ ನಾನು ನೋಡ್ಕೊಂಡು ಬಂದಿದ್ದೀನಿ. ಹಾಗೆ ನಮ್ಮ ರಾಜಣ್ಣವ್ರ ಅಧ್ಯಕ್ಷ ಕೆಲಸ ಮಾಡಿದರು, ಆ ನಿಟ್ಟಿನಲ್ಲಿ ನರಸಿಂಹಸ್ವಾಮಿ ಅಣ್ಣವರು ಜಿಲ್ಲಾಧ್ಯಕ್ಷ ಕೆಲಸ ಮಾಡಿದ್ರು, ಚೆಲುವೇಗೌಡರು ಭಾಳ ಭಾಳ ವರ್ಷಗಳ ಕಾಲ, ಮತ್ತು ದೇವರಾಜಣ್ಣವರು, ಇವ್ರನ್ನೆಲ್ಲ ಸಹ ನಾನು ನೋಡ್ಕೊಂಡು ಬಂದಿದ್ದೇನೆ. ನನಗೆ ಅವರೆಲ್ಲರನ್ನ ನೋಡಿರೋದ್ರಿಂದ ನನಗೆ ಅನುಭವ ಸ್ವಲ್ಪ ಇದೆ ಅಂತ ಭಾವಿಸ್ತಾ ಉತ್ತಮವಾದ ಕೆಲಸವನ್ನು ಮಾಡ್ತೇನೆ ಅವರೆಲ್ಲರ ಆಶೀರ್ವಾದದಿಂದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.